ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಚಿನಗುಂಡಿ ಗ್ರಾಮದ ಶ್ರೀ ಗುಡಿದೇವಿ ಜಾತ್ರಾ ಮಹೋತ್ಸವದ ನಿಮಿತ್ತವಾಗಿ ಪಿಎಂಕೆ ಮತ್ತು ಎಸ್ಎಂಕೆ ಇವರ ಸಹಯೋಗದೊಂದಿಗೆ ಬಾಗಲಕೋಟೆ ಜಿಲ್ಲಾ ಅಮೆಚೂರ್ ಕಬಡ್ಡಿ ಅಸೋಸಿಯೇಷನ್ ಇವರ ಅನುಮತಿಯೊಂದಿಗೆ ಪುರುಷರ ಐವತ್ತೆಂಟು ಕೆಜಿ ಕಬಡ್ಡಿ ಪಂದ್ಯಾವಳಿಗಳನ್ನು ಹಮ್ಮಿಕೊಳ್ಳಲಾಗಿತ್ತು. ಈ- ಈ ಸಂದರ್ಭದಲ್ಲಿ ಕ್ರೀಡಾ ಪ್ರೇಮಿಗಳು ಸದ್ಗುರು ಅಭಿನವ ಗುರುಲಿಂಗ ಜಂಗಮ ಮಹಾಸ್ವಾಮಿಗಳು, ಪರಶುರಾಮ್ ಕಾಂಬಳೆ, ಸೂರಜ್ ಕುಡ್ರಾನಿ ಸೇರಿದಂತೆ ಹಲವಾರು ಯುವಕರು ಮತ್ತು ಊರಿನ ಗುರು ಹಿರಿಯರು ಭಾಗವಹಿಸಿದರು.
ಅವೆಲ್ಲ ಕೆಲವೊಂದು ಎಲ್ಲ ಒಂದೇ ಅಂತ ಎದಿವತ್ತಂದ್ರೆ ಎಲ್ಲರಲ್ಲಿ ಒಂದೇ ಸ್ವಭಾವ ಇರಂಗಿಲ್ಲ. ಅನೇಕ ಭಿನ್ನಾಭಿಪ್ರಾಯಗಳು, ಗುಣಗಳಲ್ಲಿ ವ್ಯತ್ಯಾಸ ಇರ್ತದ. ಯಾರ್ಯಾರೋ ಡಿಗ್ರಿ ಕಾಲೇಜಿನ ಹುಡುಗರು ತಂದಿರ್ತಾರ, ಅವೆಲ್ಲ ಕಂಪ್ಲೀಟ್ಗಳು ನನ್ನ ಮುಂದೆ ಬರ್ತಿದ್ವು. ಅಲ್ಲಿ ನಾ ತಿಳಿಸಿ ಹೇಳ್ತಿದ್ದೆ, ಆದ್ರೂ ಇರ್ಲಿ, ಆಡ್ಸ್ರಿ, ಏನಾಗ್ತದ ಆಗ್ತದ ಅಂತ ತಿಳ್ಕೊಂಡು. ಕೊನೆಗೆ ಏನಾಗ್ತದ್ರ, ಎಲ್ಲ ಆಟ ಮುಗಿದ ಮೇಲೆ ಲಾಸ್ಟಿಗೆ ಫೈನಲ್ ಯಾರ್ದು ಬತ್ತಂದ್ರ ಲಾಸ್ಟ್ ನನ್ನ ಸಾಲಿನ ಫೈನಲ್ ಬಂತು. ನಾನೇ ಹುಡುಗನು ಮಾತ್ರ ಹೋಗ್ಬಿಟ್ಟು ನಾವು ಆಡೋದ್ ಕಡೆ.